Hi friends, ನಮಸ್ಕಾರ. Welcome to the channel Arpita Aduge and Vlogs. ಈಗಂತೂ ಬೇಸಿಗೆ ಬಂತು, ನಾವೇನ ಸಂಡಿಗೆ ಹಪ್ಪಳ ಮಾಡ್ಬೇಕು ಅಂದ್ಕೊಂಡ್ರು ಈಗ ಮಾಡೋದು ಚಲೋ. ಮತ್ತು ನಾನು ಇವತ್ತು ಕಾಳಿನ ಹಪ್ಪಳ ಮಾಡತ್ತೀನಿ. ಇದಕ್ಕೆ ಭಾಳ ಐಟಮ್ಸ್ನೂ ಬೇಕಾಗಿಲ್ಲ ಮತ್ತು ನಾವು ಇದನ್ನು ಈಸಿಯಾಗಿನೂ ಮಾಡ್ಕೋಬೋದು. ಅದನ್ನು ಹೆಂಗೆ ಮಾಡೋದಂತ ನೋಡೋಣ ಮತ್ತು ಅದಕ್ಕೆ ಏನೇನು ಬೇಕಂತೂ ನೋಡೋಣ ಬರ್ರಿ. ಮೊದ್ಲಿಗೆ ನಾನು ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆ ತೊಗೊಂಡಿನಿ. ಇವ ಎರಡು ಮೇನ್ ಇದಕ್ಕೆ. ನೀವು ಬೇಕಾದ್ರೆ ಹಳಸಂದಿ ಬೇಳೆದೂ ಮಾಡ್ಕೋಬೋದು. ನಾ ಇಲ್ಲೇ ಒಂದೂವರೆ ಕೆ ಜಿ ಹೆಸರು ಬೇಳೆ ತೊಗೊಂಡಿನಿ ಮತ್ತು ಇದಕ್ಕೆ ಅರ್ಧ ಕೆ ಜಿಯಷ್ಟು ಉದ್ದಿನ ಬೇಳೆ ತೊಗೊಂಡಿನಿ. ಈ ಹಪ್ಪಳ ಮಾಡ್ಬೇಕಂದ್ರೆ ಇದೇ ಅಳತಿ ಒಳಗೆ ಮಾಡ್ಕೊಂಡ್ರೆ ಇದು ಪರ್ಫೆಕ್ಟಾಗಿ ಬರ್ತೈತಿ. ನೆಕ್ಸ್ಟ್ ನಾ ಇಲ್ಲೇ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು ಮತ್ತು ಎಂಟರಿಂದ ಹತ್ತು ಕಾಳು ಮೆಣಸು ಹಾಕ್ಕೊಳ್ಳೋಣ. ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ನಾವು ಇದನ್ನು ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬಂದು ಇಡೋಣ. ನೆಕ್ಸ್ಟ್ ಇಲ್ಲೇ ನಾವು ಹಿಟ್ಟು ರೆಡಿ ಮಾಡ್ಕೊಂಬಂದಿದ್ದಾಗೈತಿ. ಇದಕ್ಕೀಗ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಜಾರ್ಗೆ ಫಸ್ಟ್ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಎರಡು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಆದ್ರೆ ಸಾಕು ಇದಕ್ಕೆ. ಸ್ವಲ್ಪ ಶುಂಠಿ ಮತ್ತು ಕರಿಬೇವು, ಇದಕ್ಕನ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಪೇಸ್ಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಇಷ್ಟು ಪೇಸ್ಟ್ ಆದ್ರೆ ಸಾಕಿದ. ಈಗ ನೆಕ್ಸ್ಟ್ ಹಿಟ್ಟೇನು ಮಾಡಿಸ್ಕೊಂಡು ಬಂದೀವಲ್ಲ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ಮತ್ತು ಖಾರನೂ ಎಷ್ಟು ಬೇಕು ನೋಡ್ಕೊಂಡು ಇದಕ್ಕೆ ಖಾರನೂ ಹಾಕ್ಕೊಳ್ಳೋಣ. ಉಪ್ಪು ಖಾರ ಎರಡೂ ಹಾಕ್ಕೊಂಡಾದ್ಮೇಲೆ ನಾವು ಹಿಟ್ಟು ಒಂದು ಸ್ವಲ್ಪ ಕಲಸ್ಕೊಳ್ಳೋಣ. ಆಮೇಲೆ ಅದೇನು ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಕಲಸ್ಕೊತಾ ಹೋಗೋಣ. ಪೇಸ್ಟ್ ಹಾಕ್ಕೊಂಡಾದ್ಮೇಲೆ ನಾವು ಇದನ್ನು ಹಿಂಗೆ ಕೈಯಿಂದ ಕಲಸ್ಕೊಳ್ಳೋಣ. ಹಿಂಗೆ ಕಲಸೋದ್ರಿಂದ ನಾವೇನು ಹಾಕಿರ್ತೀವಲ್ಲ ಖಾರ, ಉಪ್ಪು, ಮಸಾಲೆ ಎಲ್ಲ ಚಂದ ಕೂಡ್ಕೊತೈತಿ. ಆಮೇಲೆ ಸ್ವಲ್ಪ ಮಸಾಲೆದು ನೀರೇನಿತ್ತಲ್ಲ ಅದನ್ನು ಹಾಕಿ ಕಲಸ್ಕೊಳ್ಳೋಣ. ಈಗ ಹಿಟ್ಟಿಗೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋತ ಕಲಸ್ಕೊತ ಹೋಗ್ಬೇಕು. ಇದು ಹಿಟ್ಟು ಭಾಳ ಅಳಕಾಗಬಾರ್ದ, ನಾವು ಗಟ್ಟಿ ಕಲಸಿದಷ್ಟು ಚಲೋ. ಎಷ್ಟು ಗಟ್ಟಿ ಕಲಿಸ್ತೀವಿ ಅಷ್ಟು ಹಪ್ಪಳ ಚಲೋ ಬರ್ತಾವೆ. ಯಾವುದೇ ನಾವು ಹಿಟ್ಟು ಕಲಸ್ಬೇಕಾದ್ರೂ ಫಸ್ಟಿಗೆ ನೀರು ಜಾಸ್ತಿ ಹಾಕ್ಕೋಬಾರ್ದು. ಅದು ಹದ ನೋಡ್ಕೊಂಡು ನಾವು ಅದಕ್ಕೆ ನೀರು ಹಾಕ್ತಾ ಹೋಗ್ಬೇಕು. ಹಿಂಗೆ ನಾವು ನೀರು ಹಾಕ್ಕೊತ ಇದನ್ನು ಹಿಟ್ಟು ಕಲಸ್ಕೊಳ್ಳೋಣ. ನೆಕ್ಸ್ಟ್ ಇಷ್ಟು ಕಲಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಕಲಸ್ಕೊಳ್ಳೋಣ. ಈಗ ಇದು ಒಂದು ರೆಡಿ ಆಗೈತಿ. ಹಿಂಗೆ ನಾವು ಇನ್ನೊಂದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಇವೆರಡು ಉಳ್ಳಿ ರೆಡಿ ಆಗ್ಯಾವ, ನೀವು ನೋಡ್ತಿರ್ಬೋದು. ಇಷ್ಟಾದ್ರೆ ಸಾಕಿದ, ಇಷ್ಟು ಗಟ್ಟಿ ಕಲಸಿದ್ರೆ ಸಾಕು. ಈಗ ನಮ್ದು ಹಿಟ್ಟು ಕಲಸಿದ್ದಾಗೈತಿ. ಈಗ ನಾನು ಹಪ್ಪಳ ಮಾಡ್ಕೊಳತಿಲ್ಲ, ಇದನ್ನು ನಾನು ನಾಳೆ ಮಾರ್ನಿಂಗ್ ಮಾಡತ್ತೀನಿ. ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ದು ಹಿಟ್ಟು ಕಲಸಿದ್ದು ಎಷ್ಟು ನೆನಿತೈತಲ್ಲ ಅಷ್ಟು ಚಲೋ ಹಪ್ಪಳ ಬರ್ತಾವೆ. ಮತ್ತು ನಾವೀಗ ಏನು ಹಿಟ್ಟು ಕಲಸಿಟ್ಟಿದ್ವಲ್ಲ ಆ ಹಿಟ್ಟು ತೊಗೊಂಡು ಇದನ್ನು ಈಗ ನಾವು ಹದ ಮಾಡ್ಕೋಬೇಕು. ಕಲ್ಲಿಂದ ಸ್ವಲ್ಪ ಇದನ್ನು ಜಜ್ಕೊಳ್ಳೋಣ. ಅಂದ್ರೆ ಗಟ್ಟಿ ಕಲಸಿರ್ತೇವಲ್ಲ, ಈಗ ನಾವು ಇದನ್ನು ಅಳಕ್ ಮಾಡ್ಕೋಬೇಕು. ಮತ್ತು ಯಾವುದೋ ನೀರದು ಹಾಕಿ ಮಾಡ್ಕೋಬಾರ್ದು. ಹಿಂಗೆ ಇದನ್ನು ನಾವು ಸ್ವಲ್ಪ ಕಲ್ಲಿಂದ ಜಜ್ಕೋತಾ ಹೋಗ್ಬೇಕು, ಇದು ಹದಕ್ಕೆ ಬರ್ತೈತಿ. ಮತ್ತು ಇನ್ನೊಂದು, ಈ ಹಿಟ್ಟನ್ನ ನಾವು ಎರಡರಿಂದ ಮೂರು ದಿನ ಬಿಟ್ಟರು ಹಪ್ಪಳ ಮಾಡ್ಕೋಬೋದು, ಏನೂ ಹಿಟ್ಟು ಹಾಳಾಗಲ್ಲ. ಹಿಟ್ಟು ಹದ ಮಾಡ್ಕೊಂಡಾದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊತ ಈ ಥರ ನಾವು ಉಳ್ಳಿ ಮಾಡ್ಕೊತ ಹೋಗೋಣ. ನಾ ಇಲ್ಲಿ ತೋರ್ಸಾತೀನಲ್ಲ, ಹಿಂಗೆ ಮಾಡ್ಕೊರಿ ಉಳ್ಳಿ. ಹಪ್ಪಳ ಯಾವ ಸೈಜ್ ಬೇಕಲ್ಲ ಆ ಸೈಜ್ ನೋಡ್ಕೊಂಡು ನಾವು ಉಳ್ಳಿ ಮಾಡ್ಕೊಳ್ಳೋಣ. ಈಗ ನಮ್ದು ಒಂದು ಉಳ್ಳಿ ರೆಡಿ ಆತ. ಈ ಥರ ಆದ್ರೆ ಪರ್ಫೆಕ್ಟ್ ಇದು. ನೆಕ್ಸ್ಟ್ ಎಲ್ಲ ಉಳ್ಳಿನೂ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಎಲ್ಲ ಉಳ್ಳಿನೂ ಈ ಥರ ರೆಡಿ ಮಾಡಿ ಇಟ್ಕೊಂಡು ಆಗೈತಿ. ನೆಕ್ಸ್ಟ್ ನಾವು ಉಳ್ಳಿ ತೊಗೊಂಡು ದಾರದ್ಲೆ ಕಟ್ ಮಾಡ್ಕೊತ ಹೋಗೋಣ. ಒಂದೇ ಶೇಪ್ನ್ಯಾಗ ಇವನ್ನ ಕಟ್ ಮಾಡ್ಕೊತ ಹೋಗೋಣ ಈ ಥರ. ಎಲ್ಲ ಉಳ್ಳಿನೂ ಹಿಂಗೆ ಕಟ್ ಮಾಡ್ಕೊತ ಹೋಗ್ಬೇಕಂದ್ರೆ ಸ್ವಲ್ಪ ಟೈಮ್ ಬೇಕು. ಉಳ್ಳಿ ಎಷ್ಟಾಗತ್ತಾವಂತ ನೋಡ್ತಿರ್ಬೋದು ನೀವು. ನಾವು ಹೆಸ್ರು ಬ್ಯಾಳಿ ಒಂದೂವರೆ, ಉದ್ದಿನ ಬ್ಯಾಳಿ ಅರ್ಧ ತೊಗೊಂಡೇವಿ. ಅಂದ್ರೆ ಟೋಟಲ್ ಎರಡು ಕೆ ಜಿ ಒಳಗೆ ನಮ್ಗೆ ಒಂದು ನೂರೈವತ್ತು ಎರಡು ನೂರು ತನಕನೂ ನಮಗೆ ಹಪ್ಪಳ ಆಗ್ತಾವೆ ಇವು. ಎಲ್ಲ ಉಳ್ಳಿನೂ ಈ ಥರ ಕಟ್ ಮಾಡ್ಕೊಂಡು ಆದಮೇಲೆ ನಾವು ಅಕ್ಕಿ ಹಿಟ್ಟಾದರೂ ತೊಗೋಬೋದು, ಏನು ನಾವು ಮಾಡಿಸಿರ್ತೇವಲ್ಲ ಹಪ್ಪಳ ಮಾಡಕ್ಕಂತ ಆ ಹಿಟ್ಟು ತೊಗೊಂಡು ಇದನ್ನು ಲಟ್ಟಿಸ್ಕೋಬೇಕು. ಹಿಂಗೆ ಇದನ್ನು ಹಪ್ಪಳ ಲಟ್ಟಿಸ್ಕೊತ ಹೋಗೋಣ. ನಿಮಗೆ ದೊಡ್ಡ ಉಳ್ಳಿ ಬೇಕಂದ್ರೆ ನೀವು ದೊಡ್ಡ ಉಳ್ಳಿ ಮಾಡಿಕೊಂಡು ದೊಡ್ಡ ಹಪ್ಪಳನೂ ಮಾಡ್ಕೋಬೋದು. ದೊಡ್ಡ ಹಪ್ಪಳ ಅಂದ್ರೆ ಒಂದು ನೂರು ತನಕ ಬರ್ಬೋದು ಅಷ್ಟು. ಅದಕ್ಕೆ ನಾವು ಈ ಶೇಪಿಂದ ಮಾಡ್ಕೊಂಡೇವಿ, ಒಂದು ಎರಡು ನೂರು ತನಕ ಆಗ್ತೈತಿ ಇದು. ನೆಕ್ಸ್ಟ್ ಎಲ್ಲ ಹಪ್ಪಳನೂ ಲಟ್ಟಿಸ್ಕೊಂಡು ಇಟ್ಕೊಳ್ಳೋಣ. ನಾನು ಮಮ್ಮಿ ಮತ್ತು ದೊಡ್ಡಮ್ಮ ಇದ್ದಿದ್ದಕ್ಕೆ ನಮಗೇನು ಭಾಳ ಹೊತ್ತನ ಆಗಲಿಲ್ಲ, ಆರಾಮ್ ಸೇರಿ ಇದನ್ನು ಲಟ್ಸಿದ್ವಿ. ಈಗ ಎಲ್ಲ ಹಪ್ಪಳನೂ ಲಟ್ಟಿಸ್ಕೊಂಡು ಆಗೈತಿ. ಈಗ ನಾವು ಇದನ್ನು ಬಿಸಿಲಿಗೆ ಒಣ ಹಾಕ್ಕೊಳ್ಳೋಣ. ಹಿಂಗೆ ಬಿಸಿಲಿಗೆ ಒಣ ಹಾಕ್ಕೊಂಡ್ರೆ ಆತ. ಸ್ವಲ್ಪ ಸ್ವಲ್ಪ ದೂರ ದೂರ ಹಾಕ್ಕೊಂತ ಹೋಗೋಣ. ಎಲ್ಲ ಹಪ್ಪಳನೂ ಬಿಸಿಲಿಗೆ ಒಣಗಿಸ್ಕೊಳ್ಳೋಣಂತ. ಮತ್ತು ಇವೇನು ಹಪ್ಪಳ ಅದಾವಲ್ಲ, ಇವು ವರ್ಷ ಇಡೀನೂ ಬರ್ತಾವೆ, ಏನೂ ಹಾಳಾಗಲ್ಲ. ಅದ್ರಾಗೂ ನಮ್ಮ ಮನ್ಯಾಗಂತೂ ಈ ಹಪ್ಪಳ ಅಂತೂ ಭಾಳ ಇಷ್ಟಪಡ್ತಾರೆ. ಹೊರಗೆ ಅಂಗಡಿಯಿಂದ ಹಪ್ಪಳ ತಂದು ತಿನ್ನೋಕ್ಕಿಂತ ನಾವ ಮನ್ಯಾಗ ಮಾಡ್ಕೊಂಡ್ರೆ ಕಡಿಮೆ ದುಡ್ಡೊಳಗೆ ಎಷ್ಟೊಂದು ಹಪ್ಪಳ ಮಾಡ್ಕೋಬೋದು. ಈಗ ಬಿಸಿಲಂತೂ ಭಾಳ ಐತಿ. ಈಗ ನಾವು ಹಪ್ಪಳ ಸಂಡಿಗೆ ಎಲ್ಲ ಮಾಡ್ಕೊಂಬಿಟ್ರೆ ವರ್ಷ ಪೂರ್ತಿ ಇಟ್ಕೊಂಡು ಆರಾಮ್ ತಿನ್ಬೋದು. ಎಲ್ಲ ಹಪ್ಪಳ ಅಂತೂ ಒಣಗಿ ಹಾಕಿದ್ದು ಆತು. ಈಗ ನಮ್ದು ಹಪ್ಪಳ ಏನು ಇವತ್ತು ಒಣಗಿ ಬಿಡ್ತಾವೇನೋ, ಯಾಕಂದ್ರೆ ಅಷ್ಟು ಬಿಸಿಲೈತಿ. ಒಣಗಿಲ್ಲ ಅಂದ್ರೆ ಮತ್ತೆ ನಾಳೆ ಇನ್ನೊಮ್ಮೆ ಹಾಕೋಬೋದು ಅಷ್ಟು. ಆದ್ರೆ ನಮ್ಮ ಹಪ್ಪಳ ಇವತ್ತು ಒಣಗ್ಯಾವ, ನೋಡ್ತಿರ್ಬೋದು ನೀವು ಹೆಂಗೆ ಒಣಗ್ಯಾವಂತ. ಇಷ್ಟು ಒಣಗಿದ್ರೆ ಸಾಕಿವ, ಫುಲ್ ಪರ್ಫೆಕ್ಟಾಗಿ ಇಷ್ಟು ಕ್ರಿಸ್ಪಿಯಾಗಿ ಬರ್ತಾವಂತಂದು ನಾನು ನಿಮ್ಗೆ ಒಂದು ಸ್ಯಾಂಪಲ್ ಕರ್ದು ಮತ್ತು ಸುಟ್ಟು ತೋರಿಸ್ತೀನಿ ಹೆಂಗೆ ಬರ್ತೈತಂತ ನೋಡೋಣ ಬರ್ರಿ. ಈಗ ಒಂದು ಬಾಣ್ಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕು ಇದಕ್ಕೆ.
ಎಣ್ಣೆ ಕಾಯ್ಲಿ, ಎಣ್ಣೆ ಕಾದಾದ್ಮೇಲೆ ಹಪ್ಪಳ ಹಾಕ್ಕೊಂಡು ಕರಿಯೋಣಂತ. ಅಂದಂಗೆ ಮೊದ್ಲು ನಮ್ಮ ಮನೆಯೊಳಗೆ ಈ ಹಪ್ಪಳ ಭಾಳ ಇಷ್ಟಪಡ್ತಾರಂತಂದೆ. ಹಂಗೆ ಎಣ್ಣೆಯೊಳಗೆ ಕರ್ದಿದ್ದೂ ಭಾಳ ಇಷ್ಟಪಡ್ತಾರೆ, ಸುಟ್ಟಿದ್ದೂ ಇಷ್ಟ, ಆದ್ರೆ ಎಣ್ಣೆಯೊಳಗಿಂದ ಇನ್ನೂ ಟೇಸ್ಟ್ ಆಗಿರ್ತೈತಿ. ಈಗ ನಾನು ಎರಡು ಹಪ್ಪಳನ ಎಣ್ಣೆಯೊಳಗೆ ಕರ್ಕೊಳತೀನಿ. ಒಂದು ಸಲ ಎಣ್ಣೆ ಚಲೋ ಕಾದ್ಬಿಟ್ಟಂದ್ರೆ ಹಪ್ಪಳ ಆರಾಮ್ಸೆ ಚಲೋ ಕರಿಬೋದು. ಈಗ ಕರ್ಕೊಂಡಿದ್ದು ಆಗೈತಿ. ನೆಕ್ಸ್ಟ್ ನಾವು ಸುಟ್ಕೊಳ್ಳೋಣಂತ. ಈ ಹಪ್ಪಳ ಸುಟ್ಕೊಳ್ಳೋಕ್ಕೂ ಬರ್ತೈತಿ, ಕರಿಯಾಕು ಬರ್ತೈತಿ ಅಂತಂದು ನಿಮಗೆ ವಿಡಿಯೋ ಮಾಡಿ ತೋರ್ಸತ್ತೀನಿ. ಒಬ್ಬೊಬ್ರು ಕರ್ದಿದ್ದು ಇಷ್ಟಪಡೋದಿಲ್ಲ, ಅಂಥವ್ರಿಗೆ ನಾವು ಸುಟ್ಟನು ಕೊಡ್ಬೋದು. ಈ ಥರ ಸಣ್ಣ ಉರಿ ಇಟ್ಕೊಂಡು ಇದನ್ನು ನಾವು ಹೊಳಿಸಿ ಹೊಳಿಸಿ ಈ ಥರ ಸುಟ್ಟು ಕೊಡ್ಬೋದು. ಹಳ್ಳಿ ಕಡೆ ಆದ್ರೆ ಏನಾಗ್ತೈತಿ, ಅವ್ರು ದಿನ ಒಲೆ ಉರಿ ಹಾಕ್ತಾರೆ, ಆ ಕೆಂಡದಾಗ ಹಪ್ಪಳ ಸುಟ್ಟರೆ ಇನ್ನೂ ಟೇಸ್ಟ್ ಇರ್ತೈತಿ. ಆದ್ರೆ ನಾವು ಸಿಟಿ ಕಡೆ ಹಿಂಗೆ ಮಾಡ್ಕೋಬೇಕು. ಈಗ ಹಪ್ಪಳ ಸುಟ್ಟಿದ್ದೂ ಆಗೈತಿ, ಕರ್ದಿದ್ದೂ ಆಗೈತಿ. ಈಗ ಸುಟ್ಟಿದ್ದ ಹಪ್ಪಳ ಮೇಲೆನ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಅದು ಟೇಸ್ಟ್ ಇರ್ತೈತಿ. ಕರ್ದಿದ್ದ ಹಪ್ಪಳ ಎಷ್ಟು ಕ್ರಿಸ್ಪಿಯಾಗಿ ಬಂದೈತೆ ಅಂತ ನಾನು ನಿಮಗೊಂದು ಒಡೆದು ತೋರ್ಸತ್ತೀನಿ. ನೋಡ್ತಿರ್ಬೋದು ನೀವು ಎಷ್ಟು ಜಲ್ದಿ ಇದು ಕಟ್ಟಾತಂತ. ಈಗ ಇದು ಆಗೈತಿ. ನೆಕ್ಸ್ಟ್ ನಾನು ಹಂಗೆ ಸುಟ್ಟಿದ್ದ ಹಪ್ಪಳನೂ ನಿಮ್ಗೆ ಮುರಿದು ತೋರಿಸ್ತೀನಿ. ಎರಡೂ ಪರ್ಫೆಕ್ಟಾಗಿನ ಬಂದೈತಿ. ಕರ್ದಿದ್ದು ಹಪ್ಪಳ ನೋಡಿದ್ರಿ, ಸುಟ್ಟಿದ್ದು ಹಪ್ಪಳ ನೋಡಿದ್ರಿ ಹೆಂಗೆ ಬಂದಾವಂತ. ಊಟದ ಟೈಮ್ನು ಆತ, ನಾವು ಊಟ ಮಾಡಿಬಿಡ್ತೇವಿ. ನಮ್ದು ಹಪ್ಪಳದ ವೀಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೊತೀನಿ. ನೀವು ಒಂದು ಸಲ ಕಾಳಿನ ಹಪ್ಪಳ ಟ್ರೈ ಮಾಡಿ ನೋಡಿರಿ, ಮತ್ತು ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಚಾನಲಿಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ಹಪ್ಪಳ ಇಷ್ಟ, ಕರ್ದಿದ್ದು ಇಷ್ಟನೋ ಏನು ಸುಟ್ಟಿದ್ದು ಇಷ್ಟನೋ ಅಂತಂದು ಕಮೆಂಟ್ ಮಾಡಿರಿ. ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.